ರಾಜ್ಯದಲ್ಲಿ ವಿದ್ಯುತ್ ದುರಂತಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ವಿದ್ಯುತ್ ಸುರಕ್ಷತಾ ಸಪ್ತಾಹ ಆಯೋಜನೆ ಮಾಡಲಾಗಿದೆ. ಆನೇಕಲ್ನಲ್ಲಿ ವಿದ್ಯುತ್ ಅರಿವು ಜಾಥಾ ಕಾರ್ಯಕ್ರಮವನ್ನು ಮಾಡಲಾಯಿತು. ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ಜಾಥಾ ನಡೆಸಲಾಯಿತು. ತುರ್ತು ಸಂದರ್ಭಗಳಲ್ಲಿ 1912ಗೆ ಕರೆ ಮಾಡೋಕೆ ಸೂಚನೆಯನ್ನು ಕೊಡಲಾಗಿದೆ. ಸಾರ್ವಜನಿಕರಲ್ಲಿ ಮನವಿಯನ್ನು ಬೆಸ್ಕಾಂ ಅಧಿಕಾರಿಗಳು ಮಾಡಿದ್ದಾರೆ. ಗಮನಿಸ್ತಾ ಹೋಗೋದಾದರೆ ರಾಜ್ಯದಲ್ಲಿ ವಿದ್ಯುತ್ ದುರಂತಗಳು ಹೆಚ್ಚಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಸುರಕ್ಷತಾ ಸಪ್ತಾಹವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಆನೇಕಲ್ನಲ್ಲಿ ಅರಿವು ಮೂಡಿಸುವಂಥ ಜಾಥಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಯಿತು. ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ತುರ್ತು ಸಂದರ್ಭಗಳಲ್ಲಿ 1912ಗೆ ಕರೆ ಮಾಡೋಕ್ಕೆ ಸೂಚನೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಅಥವಾ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂಥ ನಿಟ್ಟಿನಲ್ಲೂ ಕೂಡ ಇಲ್ಲಿ ಜಾಥಾವನ್ನು ಕೈಗೊಳ್ಳಲಾಗಿದೆ.
ಜುಲೈವರೆಗೂ ಸ್ಟಾರ್ಟ್ ಮಾಡಿದೆ. 26ನೇ ತಾರೀಕು ಜೂನಿಂದ 2ನೇ ತಾರೀಕು ಜುಲೈವರೆಗೂ ಈ ಒಂದು ಸಪ್ತಾಹ ರಾಷ್ಟ್ರೀಯ ಸೇಫ್ಟಿ ಸಪ್ತಾಹ ಅಂತ ಮಾಡಿದ್ದಾರೆ. ಇವತ್ತು ನಾವು ಆನೇಕಲ್ಲಲ್ಲಿ ನಾವು ಇವಾಗ ಹಮ್ಮಿಕೊಂಡಿದ್ದೀವಿ. ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ 26ರಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಮ್ಗೆ ಇವತ್ತು ನಾವು ಎಲ್ಲ OM ಹಾಕಿ ಎಲ್ಲ ಡಿಪಾರ್ಟ್ಮೆಂಟ್ಗಳು ಇನ್ಫಾರ್ಮೇಶನ್ ಕೊಟ್ಟು ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಏನಿಲ್ಲ, ಇದು ಆಕ್ಸಿಡೆಂಟ್ಸ್ ತುಂಬಾ ಆಗ್ತಾ ಇದಾವೆ ಪಬ್ಲಿಕ್ ಅಲ್ಲಿ. ಗೊತ್ತಿಲ್ಲದೆ ಗೊತ್ತಿದ್ದು ಏನು ಗೊತ್ತಿಲ್ಲ, ಆದ್ರೆ ತುಂಬಾ ಆಕ್ಸಿಡೆಂಟ್ಸ್ ಆಗ್ತಾ ಇರೋದ್ರಿಂದ ಇದೊಂದು ಜಾಥಾ ಮಾಡ್ಬೇಕಂತ ಎಲ್ಲ ಸರ್ಕಾರ ಹೊರಡಿಸಿದೆ. ಈಗ ನಾವಿಲ್ಲಿ ತೀರ್ಮಾನ ಮಾಡ್ಕೊಂಡು ಇವತ್ತು ಹಮ್ಮಿಕೊಂಡಿದ್ದೀವಿ. ಪಬ್ಲಿಕ್ಕಿಗೆ ಅರಿವು ಮೂಡಿಸೋಕೆ ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ಅನ್ಕೊಂಡಿದ್ವಿ. ಇದು ಮಾಧ್ಯಮ ಮಿತ್ರರಿಂದ ನಾವು ಬ್ರಿಡ್ಜ್ ತರ ಯೂಸ್ ಮಾಡ್ಕೊಂಡು ಎಲ್ಲರಿಗೂ ಇದು ಸಂಪರ್ಕ ಆಗ್ಲಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲ ಪಬ್ಲಿಕ್ಕಿಗೆ ಅರಿವು ಮೂಡಬೇಕಿದು. ಪಾಂಪ್ಲೆಟ್ ಹಂಚುವ ಮುಖಾಂತರ ಜಾಥಾ ಮಾಡ್ಕೊಂಡು ಎಲ್ಲರಿಗೂ ನಾವು ಸ್ಲೋಗನ್ಸ್ ಹೇಳ್ಕೊಂಡು ಹೋಗ್ತಾ ಇರೋದ್ರಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಏನಂತ. ಅದು ಸಾರ್ವಜನಿಕರು ನಮಗೆ.